ನನ್ನ ಹೆಸರು ತೃಪ್ತಿ ಮಂಜುನಾಥ್. ನಾನು ಸಿದ್ದಾಪುರ ತಾಲೂಕಿನ ಹೊಸಮಂಜು ಊರಿನವಳು. ನನ್ನ ಕ್ವಾಲಿಫಿಕೇಷನ್ MCom ಮತ್ತು B.Ed ಆಗಿದೆ. ಎಟ್ ಪ್ರೆಸೆಂಟ್ ನಾನು ಕೆನರಾ ಎಕ್ಸಲೆಂಟ್ PU college, Kumta ಗೋರೆಯಲ್ಲಿ accountancy lecturer ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸರ್, ನಾನು 2022ರಲ್ಲಿ 8 ಹಲಸಿನ ಎಲೆಗಳ ಮುಖಾಂತರ ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ರಾಷ್ಟ್ರಗೀತೆಯನ್ನು ಬರೆಯೋದ್ರ ಮುಖಾಂತರ ನನ್ನ ಹೆಸರನ್ನು ನಾನು ದಾಖಲಿಸ್ಕೊಂಡಿದ್ದೀನಿ. ಫಸ್ಟಿಗೆ ನನಗೆ ಯಾವುದೇ ಗೈಡೆನ್ಸ್ ಇರಲಿಲ್ಲ ಸರ್. ಸೊ ಅದಕ್ಕಾಗಿ ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ನನಗೆ ಎಷ್ಟು ಅರ್ಥ ಆಗುತ್ತೆ ಅಷ್ಟರ ಮಟ್ಟಿಗೆ ನಾನು ಅಪ್ಲಿಕೇಶನನ್ನು ಅಪ್ಲೋಡ್ ಮಾಡಿದೆ. ಸೊ ನನ್ನ ತಪ್ಪುಗಳಿಂದ ನಾನು ಕಲಿತಾ ಹೋದೆ. ನೆಕ್ಸ್ಟು 2022ರಲ್ಲಿ ಮಾರ್ಚ್ 19ನೇ ತಾರೀಕು ನನ್ನ ಒಂದು ರೆಕಾರ್ಡು ಸೆಲೆಕ್ಟ್ ಆಗಿ ದಾಖಲಾಗಿದೆ ಸರ್. ಇದು ನನಗೆ ತುಂಬ ಖುಷಿ ವಿಚಾರ. ಸೊ ಹಾಗೆಯೇ ನನಗೆ ಅನೇಕ ರೀತಿಯ ಹಾಬೀಸ್ಗಳಿದೆ. ನಾನು ಕತೆ ಕವನಗಳನ್ನು ಬರಿತೀನಿ, ಆಮೇಲೆ ಸಿಂಗಿಂಗನ್ನು ಮಾಡ್ತೀನಿ, ಮತ್ತು ಡ್ರಾಯಿಂಗ್ಸು, ಕ್ರಾಫ್ಟು, ಪೇಂಟಿಂಗು, ಈ ಥರ ಎಲ್ಲ ರೀತಿಯ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ ಸರ್. ಹೀಗೆ ಅನೇಕ ರೀತಿಯ ಸಾಧನೆ, ಅಂದರೆ ನನ್ನ ಸಾಧನೆಯನ್ನು ಅನೇಕರು ಗುರುತಿಸಿ ನನಗೆ ಪ್ರಶಂಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಶಿವರಾಜ್ ಕುಮಾರ್ ಸರ್ ಇರ್ಬೋದು, ಕಾಗೇರಿ ಅವರು ನಮ್ಮ ಮನೆಗೆ ಬಂದು ನನಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ನನ್ನ ಲೈಫಲ್ಲಿ ಸೋ ಪ್ರೀಷಿಯಸ್ ಮೂಮೆಂಟ್ ಅಂದರೆ ಪ್ರೈಮ್ ಮಿನಿಸ್ಟರ್ ಆದ ನರೇಂದ್ರ ಮೋದಿಯವರು, ಮೋದಿಯವರನ್ನು ಭೇಟಿಯಾಗುವಂತಹ ಅವಕಾಶ ಉತ್ತರ ಕನ್ನಡದ ಆರ್ಟಿಸ್ಟ್ ಅಂತ ನಾನು ಸೆಲೆಕ್ಟ್ ಆಗಿ ನನಗೆ ಸಿಕ್ತು. ಇದೆಲ್ಲವನ್ನು ನೋಡಿದಾಗ ಒಮ್ಮೆ India Book of Record award ಆದಮೇಲೆ ನನ್ನನ್ನು ತಾಲೂಕಿನ ಪ್ರತಿಭೆ ಅಂತ ಎಷ್ಟೋ ಪತ್ರಿಕೋದ್ಯಮಗಳು, ಎಷ್ಟೋ ಮೀಡಿಯಾದವರು ನನ್ನನ್ನು ಗುರುತಿಸಿದ್ರು. ಇದೆಲ್ಲದು ನನಗೆ ತುಂಬ ಖುಷಿಯ ವಿಚಾರ. ಹಾಗೆ ಈಗಿನ ಒಂದು ಜನ್ರೇಷನ್ ಅವರು ಇದೇ ರೀತಿಯ ಸಾಧನೆಯನ್ನು ಮಾಡಬೇಕು, ನಂತರನೇ ಅಂತಲ್ಲ, ನನಗಿಂತ ಅನೇಕ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಜುಕೇಷನ್ ಜೊತೆಗೆ ಅವರು ಮುಂದುವರೆದು ಬರಬೇಕು. ಅನೇಕ ರೀತಿಯ ಸಾಧನೆಗಳು, ಮೊಬೈಲ್ ಅಂತೂ ಈಗ ಎಲ್ಲ ರೀತಿಯ ಅವಕಾಶಗಳನ್ನು ಒದಗಿಸ್ಕೊಡತ್ತೆ. ಜಸ್ಟ್ ಮೊಬೈಲಿಗೆ ಗೀಳಿಗೆ ಬೀಳದೆ ಈ ಎಜುಕೇಷನ್ ಜೊತೆ ನಮ್ಮನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸ್ಕೊಂಡು ಮುಂದುವರೆದು ಸಾಧನೆಯನ್ನು ಮಾಡಬೇಕು ಅಂತ ನಾನು ಎಲ್ರಿಗೂ ಈ ಮೂಲಕ ಹೇಳ್ತೀನಿ ಸರ್. ಓಕೆ, ರಾಷ್ಟ್ರಗೀತೆಯನ್ನು ಮಾಡಬೇಕು ಅನ್ನೋ ಕಾನ್ಸೆಪ್ಟ್ಗಿಂತ ಮುಂಚೆ ನಾನು ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳ ಒಂದು ಲೀಫ್ ಆರ್ಟನ್ನು ಕೂಡ ಮಾಡ್ತಾ ಇದ್ದೆ. ಆವಾಗ ನನಗೆ ಈ ಕಾನ್ಸೆಪ್ಟ್ ಅರೈಸ್ ಆಯಿತು, ಓಕೆ, ಇದನ್ನು ನಾವು ಮಾಡ್ಬೋದು ರಾಷ್ಟ್ರಗೀತೆಯನ್ನು ಅಂತ. ಸೊ ಅದಕ್ಕಾಗಿ ನಾನು 8 ಹಲಸಿನ ಎಲೆಗಳಲ್ಲಿ ರಾಷ್ಟ್ರಗೀತೆಯನ್ನು ಹಿಂದಿಯಲ್ಲಿ ಬರೆಯೋದ್ರ ಮುಖಾಂತರ ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ಈ ಒಂದು ಹೆಸರು ದಾಖಲಾಗಿದೆ.